ಸ್ನೇಹಿತರೆ, ಮಹಾಭಾರತ ಕಥಾಮೃತಕ್ಕೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಶ್ರೀಕೃಷ್ಣ ಭಗವದ್ಗೀತೆಯ ಮೂಲಕ ಇಡೀ ಜಗತ್ತಿಗೆ ಬದುಕಿನ ಮಂತ್ರವನ್ನು ಕೊಟ್ಟವನು ಅನ್ನೋದು ನಮಗೆಲ್ಲರಿಗೂ ಗೊತ್ತಿದೆ. ಆದರೆ ಅವನ ಬದುಕಿನ ಪ್ರತಿ ಘಟನೆಯೂ ನಮಗೊಂದು ಬದುಕಿನ ಮಂತ್ರನೇ. ಇವತ್ತು ನಾವು ಜಗತ್ತಲ್ಲಿ ಅತಿ ಹೆಚ್ಚಾಗಿ ನೋಡ್ತಾ ಇರೋದು ಯುವಕ ಯುವತಿಯರ ಆತ್ಮಹತ್ಯೆ ಪ್ರಕರಣಗಳನ್ನ. ಅದರ ಹಿಂದಿರೋದು ಪ್ರೇಮ ವೈಫಲ್ಯ. ನಿಮಗೆ ಗೊತ್ತಿದೆಯೋ ಇಲ್ಲವೋ, ಕೃಷ್ಣನ ಬದುಕಲ್ಲಿ ಕೂಡ ಒಂದು ಭಗ್ನ ಪ್ರೇಮದ ಕಥೆ ಇದೆ. ತಾನು ಜೀವಕ್ಕಿಂತ ಹೆಚ್ಚು ಪ್ರೀತಿಸಿದ ಯುವತಿಯನ್ನ ಅವನು ಮತ್ತೆಂದೂ ಕಾಣದಂತೆ ಬಿಟ್ಟು ಹೋಗಬೇಕಾದ ಪ್ರಸಂಗ ಬರುತ್ತೆ. ಹಾಗೆ ತನ್ನ ಯೌವನದ ಮೊದಲ ಪ್ರೇಮವನ್ನ ಬಿಟ್ಟು ಹೊರಟ ಕೃಷ್ಣ ಖಿನ್ನತೆಗೆ ಒಳಗಾಗಿ ಕೂತಿದ್ರೆ, ಅವನಿವತ್ತು ಮಹಾನ್ ರಾಜತಂತ್ರಜ್ಞನಾಗಿ, ಪ್ರತಿಯೊಂದರ ಸೂತ್ರಧಾರನಾಗಿ, ಒಂದು ಕಾಲಘಟ್ಟದ ಎಲ್ಲವನ್ನೂ ತಾನೇ ತಾನಾಗಿ ನಡೆಸುವ ಮಹಾನ್ ಶಕ್ತಿಯಾಗಿ, ದೇವರಾಗಿ ಕಾಣಿಸ್ಕೊಳ್ತಿರ್ಲಿಲ್ವೇನೋ. ಹುಟ್ಟಿದ ಕೂಡಲೇ ಮಥುರೆಯಿಂದ ಗೋಕುಲಕ್ಕೆ ಬಂದ ಕೃಷ್ಣ ಅಲ್ಲಿ ವೃಂದಾವನವನ್ನ ಸೇರಿದ್ದ. ಅಲ್ಲಿ ತನ್ನ ಲೀಲೆಗಳಿಂದಲೇ ಗೋಪ ಬಾಲೆಯರ ಮನಗೆದ್ದಿದ್ದ. ಅವನ ಅದ್ಭುತವಾದ ಕೊಳಲನಾದಕ್ಕೆ ಮನಸೋಲದವರು ಯಾರಿದ್ರು? ಹಾಗಿದ್ದ ದಿನಗಳಲ್ಲೇ ಅವನಲ್ಲೊಂದು ಪ್ರೀತಿ ಅಂಕುರವಾಯಿತು. ಅದು ಕೂಡ ಗೋಪ ಬಾಲೆಯ ಜೊತೆಗೆ. ಅವಳ ಹೆಸರು ರಾಧೆ. ರಾಧೆ ಶ್ರೀಕೃಷ್ಣನಿಗಿಂತ ವಯಸ್ಸಲ್ಲಿ 5-6 ವರ್ಷ ದೊಡ್ಡವಳಿರಬಹುದು. ಅವರಿಬ್ಬರ ಅದ್ಭುತ ಪ್ರೇಮಕ್ಕೆ ಅವರ ವಯಸ್ಸು ಯಾವತ್ತೂ ಅಡ್ಡಿಯಾಗಲಿಲ್ಲ. ಪ್ರೀತಿ ಅಂದ್ರೇನು? ಅದು ಮನಸ್ಸಿಗೆ ಸಂಬಂಧಿಸಿದ್ದು. ಒಬ್ಬರನ್ನೊಬ್ಬರು ಬಿಟ್ಟಿರಲಾಗದ ಒಂದು ದೈವೀಯ ಅನುಭೂತಿ ಪ್ರೇಮ. ದೇಹದ ವಾಂಛೆಗಳನ್ನ ಮೀರಿದ, ಕೇವಲ ಮನಸ್ಸಿಗೆ ಮಾತ್ರ ಸಂಬಂಧಿಸಿದ ಶುದ್ಧಾತಿ ಶುದ್ಧ ಪ್ರೀತಿ ಅದು. ನನಗೆ ಗೊತ್ತಿಲ್ಲ ನಿಮ್ಮಲ್ಲಿ ಅದೆಷ್ಟು ಜನ ಅಂಥದ್ದೊಂದು ದಿವ್ಯ ಪ್ರೇಮವನ್ನು ಅನುಭವಿಸಿದಿರೋ ನನಗೆ ಗೊತ್ತಿಲ್ಲ. ಆದರೆ ಒಂದು ಸರಿ ಅದರ ಅನುಭವ ಆಯಿತು ಅಂತ ಇಟ್ಕೊಳ್ಳಿ, ನಿಮಗೆ ಜಗತ್ತಲ್ಲಿ ನೀವು ಪ್ರೀತಿಸುವ ವ್ಯಕ್ತಿಯನ್ನ ಹೊರತುಪಡಿಸಿ ಇನ್ನೇನೂ ಇರೋದಕ್ಕೆ ಸಾಧ್ಯ ಇಲ್ಲ ಅನ್ನಿಸಿಬಿಡುತ್ತೆ. ನಿಮ್ಮ ಪ್ರತಿ ಉಸಿರು ಕೂಡ ಪ್ರೀತಿಯಿಂದ ತುಂಬಿ ಹೋಗುತ್ತೆ. ರಾಧೆ ಮತ್ತು ಕೃಷ್ಣರ ನಡುವೆ ಇದ್ದದ್ದು ಅಂಥದ್ದೇ ಒಂದು ಗಾಢವಾದ ಪ್ರೇಮ. ಅದು ಗೌಪ್ಯವಾಗೇನು ಉಳಿದಿರಲಿಲ್ಲ, ಇಡೀ ವೃಂದಾವನಕ್ಕೆ ಗೊತ್ತಿತ್ತು. ರಾಧೆ ಮಾನಸಿಕವಾಗಿ ತನ್ನನ್ನು ತಾನು ಕೃಷ್ಣನಿಗೆ ಅರ್ಪಿಸಿಕೊಂಡು ಬಿಟ್ಟಿದ್ಲು. ಅವನು ಕೂಡ ರಾಧೆಯ ಪ್ರೀತಿಯಲ್ಲಿ ಮೈಮರೆತಿದ್ದ, ಕಳೆದು ಹೋಗಿದ್ದ. ಅದೇ ಸಮಯದಲ್ಲಿ ಅವನ ಪ್ರೇಮಭಂಗದ ಕ್ಷಣ ಕೂಡ ಬಂದೇ ಬಿಡ್ತು. ಸಹಜವಾಗಿ ಕೃಷ್ಣ ತನ್ನ ಪ್ರೀತಿಯ ಬಗ್ಗೆ ತನ್ನ ತಾಯಿ ಯಶೋದೆ ಮುಂದೆ ಹೇಳ್ಕೊತಾನೆ. ಮಗ ರಾಧೆಯನ್ನ ಪ್ರೀತಿಸ್ತಿದ್ದಾನೆ ಅನ್ನೋದು ಅವಳಿಗೆ ಅವರಿವರ ಬಾಯಿಂದ ಗೊತ್ತಾಗಿತ್ತು. ಆದರೆ ಈಗ ಮಗನೇ ಮುಂದೆ ನಿಂತು ಹೇಳ್ತಾ ಇದ್ದಾನೆ. ಆ ತಾಯಿಗೆ ಸಂದಿಗ್ಧ ಪರಿಸ್ಥಿತಿ. ರಾಧೆಯನ್ನ ಮದುವೆಯಾಗೋದು ಅವಳಿಗೆ ಇಷ್ಟ ಇಲ್ಲ. ಅವಳು ಮಗನಿಗೆ ತಕ್ಕವಳಲ್ಲ ಅನ್ನೋದು ಆ ತಾಯಿಯ ಅಭಿಪ್ರಾಯ. ಅದು ಅಲ್ಲದೆ ಕೃಷ್ಣನಿಗಿಂತ ವಯಸ್ಸಲ್ಲಿ ದೊಡ್ಡವಳು. ಈಗಾಗಲೇ ಅವಳಿಗೆ ವಿವಾಹ ಕೂಡ ನಿಶ್ಚಯವಾಗಿ ಹೋಗಿದೆ. ಅಂಥವಳು ಮಗನನ್ನ ಮದುವೆಯಾಗೋದು ಅಂದ್ರೇನು? ಇಲ್ಲ ಮಗು, ಅದು ಸಾಧ್ಯವಾಗದ ಮಾತು, ಖಡಾಖಂಡಿತವಾಗಿ ಹೇಳಿದ್ಲು ಯಶೋದೆ. ಯಾಕೆ ಸಾಧ್ಯ ಇಲ್ಲ? ಕೃಷ್ಣನ ಬಾಯಿಂದ ಅದೇ ವಯೋಸಹಜ ಪ್ರಶ್ನೆ ಬಂತು. ರಾಧೆ ನಮ್ಮ ಅಂತಸ್ತಿಗೆ ತಕ್ಕ ಹೆಣ್ಣಲ್ಲ ಹೇಳಿದ್ಲು ಯಶೋದೆ. ಅಮ್ಮ, ಅವಳನ್ನ ಮದುವೆ ಆಗಬೇಕು ಅಂದ್ಕೊಂಡಿರೋದು ನಾನು, ನಾವಲ್ಲ. ನಿಮ್ಮ ಅಂತಸ್ತಿಗೂ ಅವಳನ್ನ ನಾನು ಮದುವೆ ಆಗೋದಕ್ಕೂ ಏನು ಸಂಬಂಧ? ಆಯ್ತು, ಮದುವೆ ಆದ ಮೇಲೆ ಅವಳು ನಮ್ಮ ಮನೆಗೆ ಬಂದ್ರೆ ನಿನ್ನ ಸೊಸೆಯಾಗಿ ಅವಳ ಅಂತಸ್ತು ಹೆಚ್ಚುತ್ತಲ್ಲ.
ಕೃಷ್ಣನ ದಿಟ್ಟ ಉತ್ತರ, ರಾಧೆಗೆ ಈಗಾಗಲೇ ಮದುವೆ ನಿಶ್ಚಯವಾಗಿದೆ. ಅವಳ ಭಾವಿ ಪತಿ ಕಂಸನ ಸೇನೆಯಲ್ಲಿ ಸೈನಿಕನಾಗಿದ್ದಾನೆ. ಅವಳನ್ನು ನೀನು ಮದುವೆಯಾಗೋದಕ್ಕೆ ಹೇಗೆ ಸಾಧ್ಯ ಮಗು? ನಿನಗೆ ರಾಧೆಗಿಂತ ಒಳ್ಳೆಯ ಹುಡುಗಿನ ತರೋಣ. ಯಶೋದೆ ಏನೇ ಹೇಳಿದರೂ ಕೃಷ್ಣ ಅದನ್ನು ಒಪ್ಪೋದಕ್ಕೆ ಸಿದ್ಧನಿರಲಿಲ್ಲ. ನಾನು ಅವಳನ್ನ ಬಿಟ್ಟರೆ ಬೇರೆ ಇನ್ಯಾರನ್ನೂ ಮದುವೆಯಾಗಲಾರೆ ಅಂತ ಹಠ ಹಿಡಿದುಬಿಟ್ಟ. ಯೌವನದ ದಿನಗಳಲ್ಲಿ ಎಲ್ಲ ತರುಣ ತರುಣಿಯರ ಥರಾನೇ ಕೃಷ್ಣ ಕೂಡ ಪ್ರೀತಿಯನ್ನ ನಾನು ಬಿಡೋದಿಕ್ಕೆ ಸಾಧ್ಯನೇ ಇಲ್ಲ ಅಂತ ಕೂತುಬಿಟ್ಟ. ವಿಷಯ ನಂದನಿಗೆ ಗೊತ್ತಾಯ್ತು. ಅವನು ಕೂಡ ಮಗನ ಜೊತೆ ಮಾತಾಡಿ ನೋಡ್ದ. ಮಗ ಯಾರ ಮಾತು ಕೇಳೋದಕ್ಕೆ ಸಿದ್ಧನಿರ್ಲಿಲ್ಲ. ಈ ಹಿಂದೆ ಮನೆ ಮಕ್ಕಳು ಮಾತು ಕೇಳದೇ ಇದ್ದಾಗ ಮೇಷ್ಟ್ರುಗಳ ಹತ್ರಕ್ಕೆ ಕರ್ಕೊಂಡು ಹೋಗಿ ಬುದ್ಧಿ ಹೇಳಿಸುವಂತ ಒಂದು ಪದ್ಧತಿನೇ ಇತ್ತು. ಹಾಗೇನೆ ನಂದ ಕೂಡ ಕುಲ ಗುರುಗಳಿಂದ ಬುದ್ಧಿ ಹೇಳಿಸೋದಕ್ಕೆ ತನ್ನ ಮಗನ ಸಮಸ್ಯೆಯನ್ನ ಗುರು ಗರ್ಗಾಚಾರ್ಯರ ಬಳಿಗೆ ತಗೊಂಡು ಹೋಗ್ತಾನೆ. ಗುರುಗಳು ಕೂಡ ಕೃಷ್ಣನನ್ನ ಕೂಡಿಸ್ಕೊಂಡು ಏನೇನೋ ಹೇಳಿದ್ರು. ಏನು ಹೇಳಿದ್ರು ಅವನು ರಾಧೆಯನ್ನ ಬಿಡೋದಕ್ಕೆ ಸಿದ್ಧನಿರ್ಲಿಲ್ಲ. ಕೃಷ್ಣ, ನಿನ್ನ ಜನ್ಮದ ಉದ್ದೇಶನೇ ಬೇರೆ ಇದೆ, ನೀನು ಧರ್ಮ ಸಂಸ್ಥಾಪನೆಗಾಗಿ ಹುಟ್ಟಿದವನು ಅಂತ ಹೇಳಿದ್ರು ಆಚಾರ್ಯ ಗರ್ಗರು. ಹಾಗಾದ್ರೆ ನನ್ನ ಪ್ರೇಮವನ್ನ ಕೊಲ್ಲೋ ಮೂಲಕ ಆರಂಭದಲ್ಲೇ ನನ್ನಿಂದ ಅನ್ಯಾಯ ಯಾಕೆ ಮಾಡಿಸ್ತಿದ್ದೀರಿ ಗುರುಗಳೇ ಅಂತ ಮರುಪ್ರಶ್ನಿಸಿದ್ದ ಕೃಷ್ಣ. ನೀನು ಸಮಾಜದ ಮುಖಂಡನ ಮಗ, ರಾಧೆ ಸಾಧಾರಣ ಕುಟುಂಬದ ಹೆಣ್ಣು ಮಗಳು. ಭೂಮಿ ಆಕಾಶದ ನಡುವೆ ಇರುವಷ್ಟು ದೂರ ನಿಮ್ಮಿಬ್ಬರ ನಡುವೆ ಇದೆ ಅಂದ್ರು ಆಚಾರ್ಯರು. ಆಕಾಶ ಮಳೆಗರೆದಾಗ್ಲೇ ತಾನೇ ಭೂಮಿ ಫಲ ಬಿಡೋದು, ಅವೆರಡರ ನಡುವೆ ದೂರ ಎಲ್ಲಿಂದ ಬಂತು ಅಂತ ಕೇಳ್ದ ಕೃಷ್ಣ. ಆಚಾರ್ಯರಿನ್ನೇನು ತಾನೇ ಹೇಳೋದಕ್ಕೆ ಸಾಧ್ಯ? ಅವರು ಕೆಲ ಸತ್ಯಗಳನ್ನು ಅನಿವಾರ್ಯವಾಗಿ ಕೃಷ್ಣನಿಗೆ ಹೇಳಲೇಬೇಕಾಯ್ತು. ಕೃಷ್ಣ, ನಿನ್ನ ಜೊತೆ ವಾದ ಮಾಡೋ ಶಕ್ತಿ ನನಗಿಲ್ಲ ಮಗು. ನಾರದರು ಹೇಳಿದ ಒಂದೇ ಒಂದು ಮಾತನ್ನು ನಿನಗೆ ಹೇಳ್ತೀನಿ ಕೇಳು. ನೀನು ಈ ಯಶೋದೆ ನಂದಗೋಪನ ಮಗನಲ್ಲ, ಕಂಸನ ತಂಗಿ ದೇವಕಿಯ ಮಗ ನೀನು. ನೀನು ಮಾಡಬೇಕಾದ ಕರ್ತವ್ಯಗಳು ತುಂಬಾನೇ ಇವೆ. ನಿನ್ನ ಬದುಕು ಈ ವೃಂದಾವನಕ್ಕೆ, ಗೋವರ್ಧನಗಿರಿಗೆ, ಗೋಕುಲಕ್ಕೆ ಸೀಮಿತವಾಗಿ ಹೋಗಬಾರದು. ನಿನ್ನ ಹೆತ್ತ ತಂದೆ ತಾಯಿ ಇಬ್ಬರು ಕಂಸನ ಸೆರೆಮನೆಯಲ್ಲಿದ್ದಾರೆ. ಕಂಸನ ಉಪಟಳ ಮೇರೆ ಮೀರಿದೆ. ನೀನು ಸಮಾಜವನ್ನ ಕಾಪಾಡಬೇಕಾದ ಜವಾಬ್ದಾರಿಯನ್ನು ಹೊರ್ತೀಯ ಅನ್ನೋ ಕನಸು ಸಾಕಷ್ಟು ಜನರ ಮನಸ್ಸಲ್ಲಿದೆ. ಹಾಗಿರುವಾಗ ನೀನು ರಾಧೆಯೊಬ್ಬಳಿಗೆ ಸ್ವಂತವಾಗಿ ಹೋದ್ರೆ ನಿನ್ನನ್ನೇ ನಂಬಿರುವ, ನಿನ್ನಿಂದ ಕಂಸನ ಸಂಹಾರವಾಗುತ್ತೆ ಅಂತ ಚಾತಕ ಪಕ್ಷಿಗಳಂತೆ ಕಾಯ್ತಾ ಇರುವ ಆ ಜನರ ಸಾವಿರ ಸಾವಿರ ನಿರೀಕ್ಷೆಗಳು ಏನಾಗಬೇಕು ಮಗು? ಗರ್ಗಾಚಾರ್ಯರ ಈ ಮಾತುಗಳು ಕೃಷ್ಣನ ಮನಸ್ಸಿನ ಮೇಲೆ ಪರಿಣಾಮ ಬೀರಿದ್ವು. ಇಲ್ಲಿ ನೀನು ದೈವಾಂಶ ಸಂಭೂತ, ನೀನು ವಿಷ್ಣುವಿನ ಪ್ರತಿರೂಪ, ಇದ್ಯಾವುದನ್ನು ಗರ್ಗರು ಹೇಳಲಿಲ್ಲ. ಅವರು ಸಮಾಜ ಹಾಗೂ ಕುಟುಂಬದ ವಿಷಯದಲ್ಲಿ ಕೃಷ್ಣನ ಜವಾಬ್ದಾರಿಯನ್ನಷ್ಟೇ ನೆನಪು ಮಾಡಿಕೊಟ್ಟಿದ್ರು. ನಮ್ಮ ನಿಮ್ಮ ಮನೆಗಳಲ್ಲಿ ನೆನಪು ಮಾಡಿಕೊಡೋ ರೀತಿನೇ ಅದು ಕೂಡ. ಅಲ್ಲಿಗೆ ಕೃಷ್ಣ ತನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ದ. ಅವನ ಮನಸ್ಸು ಭಾರವಾಗಿತ್ತು. ಅವನೀಗ ಜೀವನದ ಅತಿದೊಡ್ಡ ನಿರ್ಧಾರವನ್ನು ಕೈಗೊಳ್ಳಬೇಕಿತ್ತು. ರಾಧೆಯನ್ನು ಬಿಟ್ಟು ಲೋಕದ ಕಡೆಗೆ ನಡೀಬೇಕಾ, ಅಥವಾ ಲೋಕವನ್ನು ಬಿಟ್ಟು ಅಂದ್ರೆ ತನ್ನ ಜವಾಬ್ದಾರಿಗಳನ್ನು ಬಿಟ್ಟು ರಾಧೆಯ ಜೊತೆಗೆ ಸಂತೋಷವಾಗಿ ಇದ್ದು ಬಿಡಬೇಕಾ? ತಾನು ರಾಧೆಯೊಂದಿಗೆ ಮಾತ್ರ ಸಂತೋಷವಾಗಿದ್ರೆ ತನ್ನನ್ನ ನಂಬಿದ ಲೋಕದ ಗತಿ ಏನು? ಬಿಟ್ಟು ಹೋದ್ರೆ ತನ್ನ ಹಾಗೂ ರಾಧೆಯ ಗತಿ ಏನು? ಕೃಷ್ಣನ ಮನಸ್ಸಲ್ಲಿ ಅದು ಎಂಥ ಆಲೋಚನೆಗಳ ಚಕ್ರ ಸುಳಿ ಎದ್ದಿತ್ತೋ. ಅವನಿಗೆ ಏಕಾಂತ ಬೇಕಿತ್ತು. ಸದಾ ಅವನು ಇಷ್ಟಪಡ್ತಿದ್ದ ಗೋವುಗಳ ಜೊತೆ, ಗೋಪಾಲರ ಜೊತೆ ಸದಾ ಕಾಲ ಕಳೀತಿದ್ದ ಗೋವರ್ಧನಗಿರಿಯ ಸಮೀಪ ಬಂದ. ಅಲ್ಲಿ ತಾನೊಬ್ಬನೇ ಏಕಾಂತದಲ್ಲಿ ಕೂತು ಬಿಟ್ಟ. ಅದೆಷ್ಟು ಹೊತ್ತಲ್ಲಿ ಹಾಗೆ ಒಬ್ಬನೇ ಕೂತಿದ್ನೋ? ಕೃಷ್ಣ ಅಲ್ಲಿ ಕಣ್ಣೀರು ಹಾಕಿದ್ನಾ, ಬಿಕ್ಕಳಿಸಿದ್ನಾ, ಭೋರ್ಗರೆದು ಅತ್ತಿದ್ನಾ? ಅದು ಅವನಿಗಲ್ಲದೆ ಬೇರಿನ್ಯಾರಿಗೂ ಗೊತ್ತಾಗಲಿಲ್ಲ. ಕೃಷ್ಣ ಅದೆಷ್ಟೋ ಹೊತ್ತಿನ ನಂತರ ತಾನು ಕೂತಿದ್ದ ಜಾಗದಿಂದ ಮೇಲೆದ್ದ. ಅವನ ಮನಸ್ಸಲ್ಲಿ ನಿರ್ಧಾರವಿತ್ತು. ಅವನು ನಿಧಾನವಾಗಿ ಗೋವರ್ಧನಗಿರಿಯಿಂದ ಇಳಿದು ವೃಂದಾವನಕ್ಕೆ ಬಂದ. ಅದಾದ ಕೆಲವೇ ದಿನಗಳಲ್ಲಿ ಪೌರ್ಣಮಿ ಇತ್ತು. ಅವತ್ತು ವೃಂದಾವನದಲ್ಲಿ ಕೃಷ್ಣನೇ ಒಂದು ವಿದಾಯದ ಕೂಟ ಏರ್ಪಡಿಸ್ತಾನೆ. ಅಲ್ಲಿ ನೃತ್ಯ ಸಂಗೀತ ಗೋಷ್ಠಿಗಳಾದವು. ಗೋಪಿಕೆಯರು ಕೃಷ್ಣನೊಂದಿಗೆ ಸಂತೋಷವಾಗಿ ಕುಣಿದ್ರು, ಹಾಡಿದರು. ಎಲ್ಲ ಆಯ್ತು. ಅಲ್ಲೇ ಇದ್ದ ರಾಧೆಯ ಬಳಿ ಸಾರಿದ ಕೃಷ್ಣ ಅವಳನ್ನು ತನ್ನ ಬಾಹುಗಳಲ್ಲಿ ಬಂಧಿಸ್ತಾನೆ. ಅಂತಿಮವಾಗಿ ಅವಳನ್ನು ಚುಂಬಿಸ್ತಾನೆ. ಅವಳ ಕಣ್ಣಲ್ಲಿ ಧಾರಾಕಾರವಾಗಿ ಹರಿತಿದ್ದ ನೀರನ್ನ ತನ್ನ ಬೆರಳುಗಳಿಂದ ಒರೆಸ್ತಾನೆ. ತನ್ನನ್ನ ಬೀಳ್ಕೊಡುವಂತೆ ಕೇಳ್ಕೋತಾನೆ. ಅವಳ ನೆನಪಿಗಾಗಿ ತನ್ನ ಸಂಗೀತವನ್ನ, ಕೊಳಲಿನ ದಿವ್ಯನಾದವನ್ನ ಅವಳಿಗೆ ಅರ್ಪಿಸಿ ಬಿಡ್ತಾನೆ. ಅದಾದ ಮೇಲೆ ಕೃಷ್ಣ ಮತ್ತಿನ್ಯಾವತ್ತೂ ಕೊಳಲನ್ನ ನುಡಿಸಲೇ ಇಲ್ಲ. ಅಲ್ಲವರು ಮೌನವಾಗಿಯೇ ಮಾತಾಡ್ಕೊಂಡ್ರು. ಹಾಗಾದ್ರೆ ಕೃಷ್ಣ, ನನ್ನನ್ನು ನೀನು ಮದುವೆ ಆಗೋದೇ ಇಲ್ವಾ? ಉಮ್ಮಳಿಸಿ ಬರ್ತಿದ್ದ ದುಃಖದಲ್ಲಿ ಕೇಳಿದ್ಲು ರಾಧೆ. ನನ್ನ ಆತ್ಮ ನೀನು, ನಿನ್ನ ಆತ್ಮ ನಾನು, ನಾವಿಬ್ಬರು ಎರಡು ದೇಹಗಳ ಒಂದೇ ಆತ್ಮ ಆಗಿರುವಾಗ, ಅಂದ್ರೆ ನೀನೇ ನಾನು, ನಾನೇ ನೀನು ಆಗಿರುವಾಗ ವಿವಾಹ ಅನ್ನೋ ಬಾಹ್ಯ ಬಂಧನ ನಮಗೆ ಬೇಕಾ? ಅಲ್ಲದೆ ಎರಡು ಜೀವಗಳು ಒಂದೇ ಆದ ಮೇಲೆ ನನ್ನನ್ನು ನಾನೇ ಅದು ಹೇಗೆ ಮದುವೆ ಆಗೋದಕ್ಕೆ ಸಾಧ್ಯ? ಮಾಧುರ್ಯ ತುಂಬಿದ ದನಿಯಲ್ಲಿ ಕೇಳಿದ್ದ ಕೃಷ್ಣ. ರಾಧೆಯ ಅಂತರಂಗದ ಕಣ್ಣುಗಳು ತೆರೆಕೊಂಡುವು. ಅಂದ್ರೆ ಕೃಷ್ಣ ಬೇರೆಯಲ್ಲ, ನಾನು ಬೇರೆಯಲ್ಲ. ಅಂಥದ್ದೊಂದು ದಿವ್ಯ ಪ್ರೇಮ ತ್ಯಾಗಮಯಿಯಾಗಬೇಕೇ ಹೊರತು ಸ್ವಾರ್ಥಿಯಾಗಬಾರದು. ಕೃಷ್ಣನನ್ನ ಅವನ ಮುಂದಿನ ಕರ್ತವ್ಯದ ನಿರ್ವಹಣೆಗಾಗಿ ನಾನು ಬಿಟ್ಟುಕೊಡ್ಬೇಕು. ಹಾಗೆ ಮಾಡದೆ ಹಠ ಹಿಡಿದು ಕೂತ್ರೆ ನನ್ನ ಕೃಷ್ಣನ ಬೆಳವಣಿಗೆಯನ್ನ ನಾನೇ ನನ್ನ ಸ್ವಾರ್ಥದಿಂದ ತಡೆದ ಹಾಗಾಗತ್ತೆ. ರಾಧೆ ಕಣ್ಣಲ್ಲಿ ಸುರಿತಿದ್ದ ನೀರನ್ನ ಒರೆಸ್ಕೋತಾಳೆ, ಮುಖದಲ್ಲಿ ನಗುವನ್ನು ತುಂಬಿಕೋತಾಳೆ, ಸಂತೋಷದಿಂದ ಕೃಷ್ಣನನ್ನ ಬೀಳ್ಕೊಡ್ತಾಳೆ. ಹಾಗೆ ಭಾರವಾದ ಹೃದಯದೊಂದಿಗೆ ತನ್ನ ಮೊದಲ ಪ್ರೀತಿಯಿಂದ ದೈಹಿಕವಾಗಿ ದೂರವಾದ ಕೃಷ್ಣ ಖಿನ್ನತೆಗೆ ಬೀಳಲಿಲ್ಲ. ಬದಲಿಗೆ ವಿವಿಧತೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡ. ತನ್ನ ಪ್ರೇಮ ವೈಫಲ್ಯವನ್ನು ಶಕ್ತಿಯನ್ನಾಗಿ ಮಾಡಿಕೊಂಡ, ಸಾಧನೆಯಲ್ಲಿ ತೊಡಗಿಸ್ಕೊಂಡ, ಸಕಲ ವಿದ್ಯೆಗಳನ್ನು ಅರಿದು ಕುಡಿದ, ಎಂಥ ಸನ್ನಿವೇಶವನ್ನು ಎದುರಿಸಬಲ್ಲ ಮಾನಸಿಕ ಸ್ಥೈರ್ಯ ನಿಬ್ಬರಗಳನ್ನು ಮೈಗೂಡಿಸ್ಕೊಂಡ. ಎಲ್ಲ ಬಂಧನಗಳಾಚೆ ತಾನೇ ತಾನಾಗಿ ಬೆಳೆಯತೊಡಗಿದ್ದ. ಗೆಳೆಯರೇ, ಇದು ಗೋಪಬಾಲನೊಬ್ಬ ವಿಫಲ ಪ್ರೇಮವನ್ನ ಮರೆತು ಸಾಧನೆಯ ಮಾರ್ಗ ಹಿಡಿದ ಸ್ಫೂರ್ತಿದಾಯಕ ಕಥೆ. ಇವತ್ತು ಕೃಷ್ಣನಂತೆ ಮೊದಲ ಪ್ರೇಮವನ್ನ ಕಳ್ಕೊಂಡ ನಂತರ ಕೂಡ ಧೃತಿಗೆಡದೆ ತಮ್ಮ ಬದುಕಲ್ಲಿ ಮಹತ್ತರವಾದ ಸಾಧನೆ ಮಾಡಿರೋ ಸಾಕಷ್ಟು ಜನ ಇದ್ದಾರೆ. ಈ ಜಗತ್ತಲ್ಲಿ ಎಲ್ಲರೂ ಕಾರಣ ಜನ್ಮರೇ. ಪ್ರತಿ ಹುಟ್ಟಿಗೂ ಒಂದು ಕರ್ತವ್ಯ ಇರತ್ತೆ, ಕಾರಣ ಇರತ್ತೆ. ಬದುಕು ದೇವರು ಕೊಟ್ಟ ವರ ಅಷ್ಟೇ ಅಲ್ಲ, ನಮ್ಮನ್ನ ಒಂದು ಕರ್ತವ್ಯಕ್ಕಾಗಿ ಈ ಭೂಮಿಗೆ ಕಳುಹಿಸಿಕೊಟ್ಟಿದ್ದಾನೆ ಅನ್ನೋದನ್ನ ನಾವು ಯಾವತ್ತೂ ಮರಿಬಾರದು. ವೈಫಲ್ಯಗಳು ನಮ್ಮನ್ನ ಮಾನಸಿಕವಾಗಿ ಗಟ್ಟಿಗೊಳಿಸಿದ್ರೆ ನಾವು ದಿಗಂತದೆತ್ತರದ ಸಾಧನೆಗಳನ್ನ ಮಾಡೋದಕ್ಕೆ ಸಾಧ್ಯವಾಗತ್ತೆ. ಗೆಳೆಯರೇ, ಇದು ರಾಧಾಕೃಷ್ಣರ ಕಥೆ. ಮುಂದೆ ಕೂಡ ಕೃಷ್ಣನ ಹೆಸರಿನ ಮುಂದೆ ರಾಧೆ ಅನ್ನೋ ಹೆಸರು ಸೇರ್ತೆ ಹೊರತು ಕೃಷ್ಣನ ಹೆಸರಿನ ನಂತರ ರಾಧೆಯಾಗಲಿಲ್ಲ.
ಅದಕ್ಕೆ ಕಾರಣ ಆ ರಾಧೆ ಮಾಡಿದ ತ್ಯಾಗ. ಗೆಳೆಯರೇ, ಮುಂದಿನ ಸಂಚಿಕೆಯಲ್ಲಿ ಈ ರಾಧೆಯ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಮತ್ತೊಂದು ವಿಶೇಷ ಜೊತೆಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.